ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಯದ ವಾಟ್ಸಪ್ ಗ್ರೂಪ್ಗಳು ನೀವು ಹೇಗೆ ಜಾಯ್ನ್ ಆಗೋದಂತ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮಗೆ ಹುಡುಗಿಯರ WhatsApp group ಆಗಿರ್ಬೋದು ಅಥವಾ ಎಜುಕೇಷನ್ WhatsApp group ಆಗಿರ್ಬೋದು ಅಥವಾ ನಿಮಗೆ ಹಾಗೂ ನಿಮಗೆ ಜಾಬ್ WhatsApp group ಆಗಿ ಅಥವಾ ನಿಮಗೆ ಹಲವಾರು ರೀತಿ ನಿಮಗೆ ಇಲ್ಲಿ ಕ್ಯಾಟಗರೈಸ್ ನಿಮಗೆ ಗ್ರೂಪ್ಗಳು ಸಿಗುತ್ತೆ ಸ್ನೇಹಿತರೆ. ಆ ಒಂದು ಗ್ರೂಪ್ಗಳು ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಅದರಲ್ಲಿ ನೀವು ಹೇಗೆ ಜಾಯ್ನ್ ಆಗೋದು ಅಂತ ನಾನು ಹೇಳುವ ಮೊದಲು,
ಇನ್ನು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಕನ್ನಡದಲ್ಲಿ ಟೆಕ್ನಾಲಜಿ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸ್ನೇಹಿತರೆ, ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಒಂದು Website ಲಿಂಕ್ ಕೊಟ್ಟಿರ್ತೇನೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ, ನೋಡ್ತಿರ್ಬೋದು. ಹಾಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ನೋಡ್ತಿರ್ಬೋದು ನಿಮಗೆ ಹಲವಾರು ರೀತಿ ನಿಮಗೆ WhatsApp group ಇರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ನಿಮಗೆ free fire ID sales and hack groups ಅಂತ, ಹಾಗೆ ಟ್ರೆಸ್ FFA ಅಂತ ನೋಡ್ತಿರ್ಬೋದು, KPSC ವಾಣಿ ಅಂತ, ಜ್ಞಾನಲೋಕ ಮಾಹಿತಿ ಅಂತ, ಈ ಥರ ನಿಮ್ಗೆ ಹಲವಾರು ನಿಮಗೆ ಒಂದು ವಾಟ್ಸಪ್ ಗ್ರೂಪ್ಗಳಿರುತ್ತೆ ನೋಡ್ತಿರ್ಬೋದು. ಇಲ್ಲಿ ಸ್ಕ್ರೋಲ್ ಮಾಡ್ತಾ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಕೆಳಗೆ ನೋಡ್ತಿರ್ಬೋದು, ಇನ್ನೂ ಬೇಕಾದರೂ ಕೂಡ ನೀವು ಲೋಡ್ ಮೋರ್ ಗ್ರೂಪ್ ಅಂತ ಇರುತ್ತೆ, ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ನೂ WhatsApp group ಬರುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು ನಿಮಗೆ ಇಲ್ಲಿ ಹಲವಾರು ಕನ್ನಡದಲ್ಲಿರುವ WhatsApp group ಸಿಗುತ್ತೆ ಸ್ನೇಹಿತರೆ. ನಿಮಗೆ ಕನ್ನಡ ಅಂತಲ್ಲ, ನಿಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕೋ ಆ ಲ್ಯಾಂಗ್ವೇಜಲ್ಲಿಗಳು ಸಿಗುತ್ತೆ ಸ್ನೇಹಿತರೆ. ನೀವು ಇದರಲ್ಲಿ ಹೇಗೆ ಜಾಯ್ನ್ ಆಗಬೇಕಂದ್ರೆ ಸ್ನೇಹಿತರೆ, ನಿಮಗೆ ಇಲ್ಲಿ ನೋಡ್ತಿರ್ಬೋದು ಉದ್ಯೋಗವಾಣಿ ಅಂತ ಅದಲ್ಲ ಸ್ನೇಹಿತರೆ, ಈ ಗ್ರೂಪ್ಗೆ ನಾನು ಹೇಗೆ ಜಾಯ್ನ್ ಆಗ್ತೀನಿ ಅಂದರೆ ಜಾಯಿನ್ ಗ್ರೂಪ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ವಾಟ್ಸಪ್ಗೆ ತಗೊಂಡು ಹೋಗ್ತದೆ ಸ್ನೇಹಿತರೆ. ಡೈರೆಕ್ಟ್ರು ವಾಟ್ಸಪ್ ತಗೊಂಡು ಹೋಗಿ ನಿಮಗೆ ಈ ರೀತಿ ಬರುತ್ತೆ, ನೋಡ್ತಿರ್ಬೋದು. ಜಾಯಿನ್ ಗ್ರೂಪ್ ನಾವು ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಒಂದು ವಾಟ್ಸಪ್ಗೆ ಜಾಯ್ನ್ ಅಂತ ಬರುತ್ತೆ, ಅಲ್ಲಿ ಜಾಯ್ನ್ ಮಾಡ್ಕೊಂಡು ನೀವು ಆ ಒಂದು ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಹಾಗೆ ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಕ್ಯಾಟಗರಿ ವೈಸ್ ಬೇಕಾಗಿದ್ದರೆ ನಿಮ್ಗೆ ಇಲ್ಲಿ ಎನಿ ಕ್ಯಾಟಗರಿ ಅಂತ ಕೇಳುತ್ತೆ. ನಿಮ್ಗೆ ನೋಡ್ತಿರ್ಬೋದು ಹಲವಾರು ರೀತಿ ನಿಮ್ಗೆ ಕ್ಯಾಟಗರಿ ವೈಸ್ ಇರುತ್ತೆ, ಆ ಒಂದು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬೋದು. ಅದೇ ಕಂಟ್ರಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಒಂದು ಕಂಟ್ರಿಯಲ್ಲಿ ಬೇಕಾಗಿರುತ್ತಲ್ಲ ಗ್ರೂಪ್ ಅನ್ನೋದು ಆ ಒಂದು ಕಂಟ್ರಿ ಸೆಲೆಕ್ಟ್ ಮಾಡ್ಕೊಂಡು ಲ್ಯಾಂಗ್ವೇಜ್ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ಫೈಂಡ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಒಂದು ಎಜುಕೇಷನ್ ಆ್ಯಂಡ್ ಸ್ಕೂಲ್ ಗ್ರೂಪ್ ಇರ್ತಾವಲ್ಲ, ಅವು ನಿಮಗೆ ಈ ರೀತಿ ಬಂದುಬಿಡುತ್ತೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಗೆ ಯಾವ ಒಂದು ಕ್ಯಾಟಗರಿಯಲ್ಲಿ ನಿಮಗೆ ಗ್ರೂಪ್ಗಳು ಬೇಕಿರ್ತಾವಲ್ಲ ಆ ಒಂದು ಗ್ರೂಪ್ಗಳಿಗೆ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.